ದೇಶದಲ್ಲಿ ಮಾತೃಶಕ್ತಿಯಿಂದ ಆದರ್ಶ ಸಂಸ್ಕಾರವಂತ ಸಮಾಜ ನಿರ್ಮಾಣವಾಗಲು ಸಾಧ್ಯ. ಮಕ್ಕಳಲ್ಲಿ ದೇಶಪ್ರೇಮ, ಸನಾತನ ಸಂಸ್ಕೃತಿ ಸಂಸ್ಕಾರವನ್ನು ಮೂಡಿಸಬೇಕಾಗಿದೆ. ಮಕ್ಕಳು ದೇಶಕ್ಕೆ ಮಾರಕವಾಗಬಾರದು. ದೇಶಭಕ್ತರಾಗಿ ನಾಡಿಗೆ ಶಕ್ತಿ ತುಂಬುವ ಮೂಲಕ ದೇಶವನ್ನು ವಿಶ್ವಗುರುವನ್ನಾಗಿ ಬೆಳೆಸಬೇಕಾಗಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸತ್ಸಂಗ ಪ್ರಮುಖರಾಗಿರುವ ಮಹಾಬಲೇಶ್ವರ ಹೆಗಡೆ ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಎಸ್ಎಸ್ಕೆ ಸಮಾಜದ ಹೊಸ ಅಂಬಾ ಭವಾನಿ ಮಂದಿರದ ಸಭಾಭವನದಲ್ಲಿ ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಉತ್ತರ ಪ್ರಾಂತ ಇವರ ಸಹಕಾರದೊಂದಿಗೆ ನಡೆದ ಮಾತೃಶಕ್ತಿ ಪ್ರಶಿಕ್ಷಣ ವರ್ಗವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದಲ್ಲಿ ಮರೆಮಾಚುವ ಇತಿಹಾಸವನ್ನು ಮಕ್ಕಳಿಗೆ ಬೋಧಿಸಲಾಗುತ್ತಿದೆ. ನೈಜ ಇತಿಹಾಸ ಮಕ್ಕಳಿಗೆ ಗೊತ್ತಿಲ್ಲ. ಹಿಂದೂ ಧರ್ಮ, ಸಂಸ್ಕೃತಿ, ಸಂಸ್ಕಾರದ ಭಾವನೆ ಮಕ್ಕಳಲ್ಲಿ ಮೂಡಿಸಿ ಧರ್ಮ ಸಂರಕ್ಷಣೆ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ ಎಂದು ಮಹಾಬಲೇಶ್ವರ ಹೆಗಡೆ ಹೇಳಿದರು. ಶ್ರೀ ಅಭಿನವ ಒಪ್ಪತ್ತೇಶ್ವರ ಶ್ರೀಗಳು ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ತಾಯಿ ಮಕ್ಕಳಿಗೆ ಒಳ್ಳೆಯದನ್ನೇ ಕಲಿಸುತ್ತಾಳೆ. ಮಾತೃಶಕ್ತಿ ದೇಶಕ್ಕೆ ನೀಡಿದ ಕೊಡುಗೆ ಅಪಾರವಾಗಿದೆ. ಮುಂದಿನ ದಿನಗಳಲ್ಲಿ ದೇಶ ಆಳುವವರನ್ನು ಬ್ರಹ್ಮಚಾರಿಗಳನ್ನೇ ದೇಶ ಒಪ್ಪುತ್ತದೆ. ಭಾರತ ಶಾಂತ ಮತ್ತು ಪವಿತ್ರವಾದ ದೇಶ. ಇಲ್ಲಿನ ಸಂಸ್ಕೃತಿ ಸಂಸ್ಕಾರ ಇಡೀ ಜಗತ್ತು ಮೆಚ್ಚುತ್ತದೆ ಎಂದು ಹೇಳಿದರು. ವಿಜಯಲಕ್ಷ್ಮಿ ಹಿರೇಮಠ್, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಮಹಾಗುಂಡಪ್ಪ ಹಾನಾಪುರ್, ಉಪಾಧ್ಯಕ್ಷ ಮಹಾದೇವ್ ಜಗತಾಪ್, ಬೆಳಗಾವಿ ವಿಭಾಗದ ಪ್ರಾಂತ ಪ್ರಮುಖ ನಾರಾಯಣಜಿ ಮಠ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್ ಮೇಲ್ನಾಡ್, ಕೃಷ್ಣ ರಾಜೂರ್, ರಾಜು ಕೋಟೆ, ವಿಶಾಲ ಮಂಗಳೂರು, ಸ್ನೇಹ ನರೇಗಲ್, ರಾಘವೇಂದ್ರ ಬಸ್ಮೆ, ಜಯಶ್ರೀ ಐವಳ್ಳಿ ಸೇರಿದಂತೆ ಇನ್ನೂ ಅನೇಕರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಪ್ರಶಿಕ್ಷಣ ವರ್ಗದಲ್ಲಿ ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ಬೆಳಗಾವಿ, ಚಿಕ್ಕೋಡಿ, ಮಂಗಳೂರು ಸೇರಿದಂತೆ ರಾಜ್ಯದ 18 ಜಿಲ್ಲೆಗಳಿಂದ ಜನರು ಪಾಲ್ಗೊಂಡಿದ್ದರು.
ಯಾವ ಕಾರಣಕ್ಕ ಸಂಕಷ್ಟಗಳು ಹಿಂದೂ ಸಮಾಜಕ್ಕೆ ಬರಬಾರದು ಅನ್ನೋ ನಿಟ್ಟಿನಲ್ಲಿ ಅವಿರತವಾಗಿ ಅವಿರತವಾಗಿ ವಿಶ್ವ ಹಿಂದೂ ಪರಿಷತ್ತು ತನ್ನ ಕಾರ್ಯವನ್ನು ಮಾಡ್ತಾ ಬಂದಿದೆ. ಅದರ ಸ್ಥಾಪನೆ ಹಿನ್ನೆಲೆ ನಮ್ಮ ಹಿರಿಯರು ಸಂಪೂರ್ಣವಾಗಿ ನಿಮಗೆ ವಿವರಣೆಯನ್ನು ಕೊಡುವವರಿದ್ದಾರೆ. ಮತ್ತು ಈ ವರ್ಗಗಳು ಯಾಕೆ, ತಾಯಂದಿರಿಗೆ ವರ್ಗ ಯಾಕೆ ಮಾಡಬೇಕು? ಮಾತೃಶಕ್ತಿ ವರ್ಗ ಅಂತ ಕರೆದ್ವಿ ಇದನ್ನು, ಪುರುಷ ಶಕ್ತಿ ಅಂತ ಕರೀಲಿಲ್ಲ. ಯಾಕೆ ಮಾತೃಶಕ್ತಿ ವರ್ಗವನ್ನು ಮಾಡಬೇಕು? ಯಾವ ಮನೆಯಲ್ಲಿ ಗೃಹಿಣಿ ಸುಸಂಸ್ಕೃತಳಾಗ್ತಾಳೋ, ಯಾವ ಮನೆಯಲ್ಲಿ ಮಹಿಳೆ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿ ನಿಲ್ತಾಳೋ, ಆ ಮನೆಗೆ ಯಾವತ್ತೂ ದೋಖ ಆಗೋದಿಲ್ಲ, ಯಾವ ಅನಿಷ್ಟಗಳು ಆ ಮನೆಗೆ ತಟ್ಟೋದಿಲ್ಲ. ಹೀಗಾಗಿ ಜನನಿ ತಾನೇ ಮೊದಲ ಗುರು, ಗುರು ಮನೆಯೇ ಮೊದಲ ಪಾಠಶಾಲೆ. ನಮಗೆ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಹೀಗಾಗಿ ತಾಯಿ ಅತ್ಯಂತ ಅತ್ಯಂತ ಶ್ರೇಷ್ಠತೆಯನ್ನು ಹೊಂದಿದಂತಹ ಸ್ತ್ರೀ. ಯೋಚನೆ.